ನಿರೂಪಕಿ ನಟಿ ಅಪರ್ಣಾ ಅವರ ನಿಧನ ಎಲ್ಲರಿಗೂ ಒಂದು ರೀತಿ ಆಘಾತ, ಶಾಕಿಂಗ್ ಅಂತಾನೆ ಹೇಳ್ಬೋದು. ಶ್ವಾಸಕೋಶದ ಕ್ಯಾನ್ಸರ್ನಿಂದ ಬಳಲ್ತಾ ಇದ್ರು. 6 ತಿಂಗಳ ಅವಧಿಯನ್ನ ವೈದ್ಯರು ನೀಡಿದ್ರು ಕೂಡ ಅದರ ವಿರುದ್ಧ ವಿಲ್ ಪವರ್ನಿಂದ ಹೋರಾಡಿ 2 ವರ್ಷಗಳ ಕಾಲ ಕೂಡ ಪತಿ ಪತ್ನಿ ಇಬ್ಬರು ಹೋರಾಟ ಮಾಡಿ ಇದೀಗ ಅವರು ಇಹಲೋಕವನ್ನೇ ತ್ಯಜಿಸಿದ್ದಾರೆ. ಜೊತೆಗೆ ಈ ಶ್ವಾಸಕೋಶದ ಕ್ಯಾನ್ಸರ್ ಅಂದ್ರೆ ಏನಪ್ಪಾ, ಹೇಗೆ ಬಂದ್ಬಿಡುತ್ತೆ, ಪ್ರಿವೆನ್ಷನ್ ಏನು, ಸಿಂಪ್ಟಮ್ಗಳೇನು, ಎಲ್ಲದರ ಒಂದು ಡೌಟ್ಗಳು ನಿಮ್ಮಲ್ಲಿರ್ಬೋದು. ಇದರ ಬಗ್ಗೆ ಮಾಹಿತಿಯನ್ನು ಕೊಡೋಕೆ, ಜೊತೆಗೆ ಏನೆಲ್ಲ ಪ್ರಿಕಾಷನ್ಸ್ ಅನ್ನು ತಗೊಳ್ಬೋದು, ಯಾವ ರೀತಿ ಹೋರಾಟವನ್ನು ನಡೆಸಬಹುದು ಅನ್ನುವಂತಹ ಒಂದು ಮಾಹಿತಿ ಅಥವಾ ಚರ್ಚೆಯನ್ನು ಮಾಡೋದಕ್ಕೆ ನಮ್ಮ ಜೊತೆಗೆ ಇವತ್ತು ಹಿರಿಯರಾಗಿರುವಂತಹ ಶ್ವಾಸಕೋಶದ ತಜ್ಞರಾಗಿರುವಂತಹ ಮಲ್ಲಿಕಾರ್ಜುನ್ ಅವರು ನಮ್ಮ ಜೊತೆಗೆ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಅವ್ರನ್ನ ಮಾತಾಡ್ಸೋಣ. Hello sir.
Hello madam, ಚೆನ್ನಾಗಿದ್ದೇನೆ ಮೇಡಮ್.
Okay, ಹೇಗಿದ್ದೀರಿ? ಓಕೆ ಸರ್, ಮೊಟ್ಟ ಮೊದಲನೇದಾಗಿ ಶ್ವಾಸಕೋಶದ ಕ್ಯಾನ್ಸರ್ ಬಗ್ಗೆ ಹೇಳೋದಾದ್ರೆ
ಶ್ವಾಸಕೋಶದ cancer this is one of the fourth most common ಅಂತ ಹೇಳ್ತೀವಿ. ಎರಡು ಮೇಲ್ ಮತ್ತು ಫೀಮೇಲು ಸೆಕ್ಸಸ್ ಜೊತೆಗೆ ಡಿಸ್ಟ್ರಿಬ್ಯೂಷನ್ ನೋಡಿದ್ರೆ one of the fourth most common. ಈಗ ಮೇಲ್ಸಲ್ಲಿ ನೋಡಿದ್ರೆ ಎರಡನೇ ಮೋಸ್ಟ್ ಕಾಮನ್ ಕ್ಯಾನ್ಸರ್ ಅದು. ಅದ್ರದ್ದು ಸಿಮ್ಟಮ್ಸು ಬೇರೆ ಶ್ವಾಸಕೋಶದ ಕಾಯಿಲೆಗಳೇನಿದೆ ಅದೇ ಥರ ಇರುತ್ತೆ. ಕೆಮ್ಮು, ಕೆಮ್ಮಲ್ಲಿ ರಕ್ತ ಬರೋದು one of the most life threatening sign ಅದು. ಆ ಥರ ಇದ್ದಾಗ ನಿರ್ಲಕ್ಷ್ಯ ಮಾಡಬಾರ್ದು. ಆಮೇಲಿಂದ ಉಸಿರಾಡೋಕ್ಕೆ ತೊಂದರೆ. ಕೆಲವೊಮ್ಮೆ ಏನು ನೋಡ್ತಿದ್ದೀವಿ ಅಂದರೆ ಫೋರ್ತ್ ಸ್ಟೇಜಲ್ಲಿ ಬರ್ತಾರೆ, ಸ್ಟ್ರೋಕ್ ಅಂತ ಬರ್ತಾರೆ, ನಡೆಯೋಕ್ಕಾಗಲ್ಲ ಅಂದರೆ ಬ್ರೈನ್ ನ್ಯೂರಾಲಜಿಕಲ್ ಸಿಮ್ಟಮ್ಸ್ ಅಂತ ಬರ್ತಾರೆ. ಅದು ಏನಂದರೆ ಲಂಗ್ ಕ್ಯಾನ್ಸರಿಂದ ಸ್ಪ್ರೆಡ್ ಆಗಿರುತ್ತೆ. ಆ ಥರ ಕೇಸಸ್ಸು ನೋಡಿದ್ದೇವೆ. ಅಂದರೆ ಗೊತ್ತೇ ಇರೋದಿಲ್ಲ ಅವರಿಗೆ, ಕೆಮ್ಮು ಏನೋ ನಮಗೆ ಕಾಮನ್ ಕೆಮ್ಮು ಇದು, ಹಾಗೆ ಬ್ರಾಂಕೈಟಿಸ್ ಕೆಮ್ಮು ಅಂತ ಅಂತಿದ್ದಾರೆ. ಸೊ ಇದು ಎಲ್ಲ ಕಾಮನ್ ಸಿಮ್ಟಮ್ಸ್ ಇರುತ್ತೆ. ಬಟ್ ಮೇನ್ ನಾವು ಕ್ಲಿನಿಕಲ್ ಪ್ರಾಕ್ಟೀಸಲ್ಲಿ ಕಾಮನಾಗಿ ನೋಡೋದೆಂದರೆ ಹೇಗೆ ಲೇಟ್ ಡಯಾಗ್ನೋಸ್ ಆಗುತ್ತೆ, ಯಾಕೆ? ಒಂದು, ಇಂಡ್ಯಾದಲ್ಲಿ lung cancer ಸ್ಕ್ರೀನಿಂಗು ವ್ಯವಸ್ಥೆ ಇಲ್ಲ, ಅದು ಫೀಸಿಬಲ್ ಇಲ್ಲ ನಮ್ಮ ಪಾಪ್ಯುಲೇಷನ್, ಕಂಟ್ರಿ ಪಾಪ್ಯುಲೇಷನ್ ಪ್ರಕಾರ. ಈಗ ಬೇರೆದಾಗಲಿ, ಸರ್ವೈಕಲ್ ಕ್ಯಾನ್ಸರ್ ಆಗಲಿ, ಬ್ರೆಸ್ಟ್ ಕ್ಯಾನ್ಸರ್ ಆಗಲಿ, ಅದಕ್ಕೆ ಸೆಲ್ಫ್ ಬ್ರೆಸ್ಟ್ ಎಕ್ಸಾಮಿನೇಷನ್ ಅಂತ ಆ ಥರ ಎಲ್ಲ, ಪ್ಯಾಪ್ಸ್ಮಿಯರ್ ಅಂತ ಆ ಥರ ಎಲ್ಲ ಟೆಸ್ಟ್ಸ್ಗಳಿದ್ದಾವೆ. ಅದು ತುಂಬ ಕಾಸ್ಟ್ ಎಫೆಕ್ಟಿವ್, ಕಡಿಮೆ ಖರ್ಚದಲ್ಲಿ ಆಗುವಂಥದ್ದು. ಲಂಗ್ ಕ್ಯಾನ್ಸರ್ಗೆ ಬೇಗ ಕಂಡುಹಿಡಿಬೇಕಾದ್ರೆ, ಸ್ಕ್ರೀನಿಂಗ್ ಮಾಡಬೇಕಾದ್ರೆ CT ಮಾಡಬೇಕು. CT ತುಂಬ costly.
ಎಷ್ಟಾಗುತ್ತೆ?
So CT cost government hospitals ಮತ್ತು ಪ್ರೈವೇಟ್ ಹಾಸ್ಪಿಟಲ್ಸ್ಗೆ ಡಿಫರ್ ಆಗುತ್ತೆ. ಗೌರ್ಮೆಂಟ್ ಹಾಸ್ಪಿಟಲ್ಸಲ್ಲಿ ಸ್ಕೀಮ್ಸು ಅದು ಎಲ್ಲ ಈಗ ಸವಲತ್ತು ಇದೆ, ಸೊ ಅದರಲ್ಲಿ ಕಡಿಮೆ ಆಗುತ್ತೆ.
ಅಂದರೆ ಒಂದು ಅಂದಾಜು ಎಷ್ಟು ಆಗ್ಬೋದು sir?
ಸೊ CT scanning government ಹಾಸ್ಪಿಟಲ್ಸಲ್ಲಿ ಒಂದು 1000 ರುಪೀಸ್ ಆಗುತ್ತೆ. okay, BPL ಎಲ್ಲ ಕಾರ್ಡ್ ಇದ್ದರೆ ಕಡಿಮೆ.
Okay, private.
ಪ್ರೈವೇಟಲ್ಲಿ ಸಮ್ 4,000 to 5 thousands ಇಂದ ಸ್ಟಾರ್ಟ್ ಆಗುತ್ತೆ. So these are the screening modalities. ಆಮೇಲಿಂದ ಇನ್ನೊಂದೇನೆಂದರೆ ನಿಮೋನಿಯಾ ನಿಮೋನಿಯಾ ಅಂತ ಟ್ರೀಟ್ ಮಾಡ್ತಾ ಇರ್ತಾರೆ.
ನಿಮೋನಿಯಾ ಈಗ ಆ್ಯಂಟಿಬಯೋಟಿಕ್ಸ್ ಕೊಟ್ಟ ಮೇಲೆ ಇಂಪ್ರೂವ್ಮೆಂಟ್ ಆಗಬೇಕು. ಇಂಪ್ರೂವ್ಮೆಂಟ್ ಆಗಲಿಲ್ಲ ಅಂತಂದಾಗ ಆವಾಗ ಕ್ಯಾನ್ಸರ್ ಅನ್ನೋದು one of the rule out possibility ಇರಬೇಕಂತ ಏನಿಲ್ಲ 100%, but one of the possibility. So ಈ ಥರ ಮಿಸ್ ಆಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಕೆಲವೊಮ್ಮೆ ಬೇರೆ ಕಾಯಿಲೆಗೆ ಏನೋ ಒಂದು ಟ್ರೀಟ್ಮೆಂಟ್ಗೆ ಹೋಗಿರ್ತಾರೆ, ಎಕ್ಸ್ರೇ ರೂಟೀನಾಗಿ ಮಾಡಿರ್ತಾರೆ ಜಸ್ಟ್ ಆಪ್ರೇಷನ್ಗಿಂತ ಮುಂಚೆನೋ, ಆವಾಗ ಕೆಲವೊಮ್ಮೆ ಸ್ಪಾಟ್ ಅಂತರ ಆ ಥರ ಕಂಡುಹಿಡಿಬೋದು. ಈ ಥರನೂ ಕಂಡುಹಿಡಿಯೋಕ್ಕಾಗತ್ತೆ ಕ್ಯಾನ್ಸರ್ಸ್. ಮತ್ತು ಇತ್ತೀಚೆಗೆ ಕೋವಿಡ್ ಬಂದ ಮೇಲಿಂದ ತುಂಬ CTs ನೋಡ್ತಾ ಇದ್ದೀರಾ ನೀವು, ನೋಡಿರ್ಬೋದು, CT severity score ಇಷ್ಟು, CT severity score. So ಆ ಥರ ಭಾಳ CT scans ಮಾಡೋದ್ರಿಂದ ಕ್ಯಾನ್ಸರ್ ಪಿಕಪ್ ಆಗಿದೆ ತುಂಬ ಜನರಿಗೆ. ಏನೋ ಒಂದು ಸ್ಪಾಟ್ ಥರ ಕಾಣಿಸುತ್ತೆ, ನಾಡ್ಯೂಲ್ ಅಂತ ಹೇಳ್ತೀವಿ. ಆವಾಗ ಏನೂ ಸಿಮ್ಟಮ್ಸ್ ಇರೋದಿಲ್ಲ, ಅನ್ಲೆಸ್ ಅಂಟಿಲ್ ಅದು ನಾಡ್ಯೂಲ್ ಅನ್ನೋದು ದೊಡ್ಡದಾಗ್ಬಿಟ್ಟು ಮಾಸ್ ಆಗಿ ಬೇರೆ ಕಡೆ ಸ್ಪ್ರೆಡ್ ಆದಾಗ.
ಅಂದರೆ ಸರ್, ಈಗ ನೀವೇನು ಹೇಳ್ತಾ ಇದ್ರಿ ಸ್ಪಾಟ್ ಕಾಣಿಸುತ್ತೆ ಅಂತ, ಸೊ ಅದು ಇದೆ ಅಂತ ಹೇಳಿದ್ರೆ ಕ್ಯಾನ್ಸರ್ ಇದೆ ಅಂತಲೇ ಅರ್ಥನಾ ಹೇಗೆ ಅಂತ?
ಇಲ್ಲ, CT ಸ್ಕ್ಯಾನಲ್ಲಿ ಆ ಸ್ಪಾಟ್ಗೆ ಹಲವಾರು ಕಾರಣಗಳಿರ್ಬೋದು. ಇನ್ಫೆಕ್ಷನ್ನು ಒಂದು ಕಾರಣ, but risk factor, for example ಒಬ್ಬರು ಪೇಷಂಟ್ ಬಂದಿದ್ದಾರೆ, ಒಂದು 20 ವರ್ಷದಿಂದ ಡೈಲಿ ಒಂದು 10 to 15 cigarette ಸೇದ್ತಾ ಇದ್ದಾರೆ, ಅಂಥವರಲ್ಲಿ ಅದಕ್ಕೆ ಇವ್ಯಾಲ್ಯೂಯೇಷನ್ ಮಾಡಬೇಕು.